ಮನೆಯಲ್ಲಿ ಯಾರು ಇಲ್ಲದ ವೇಳೆ ಬಾಗಿಲು ಒಡೆದು ಒಳಗೆ ನುಗ್ಗಿದ್ದ ಕಳ್ಳನೋರ್ವ ಮನೆಯೊಳಗೆ ತಗ್ಲಾಕಿಕೊಂಡ ಘಟನೆ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣ ಸಮೀಪದ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ನಡೆದಿದೆ ಸಿಕ್ಕಿಬಿದ್ದ ಕಳ್ಳನನ್ನು ವಿಜಯಪುರ ಠಾಣೆ ಪೊಲೀಸರು ವಶಕ್ಕೆ ಪಡೆದು ಪ್ರಕರಣ ದಾಖಲು ಮಾಡಿದ್ದಾರೆ ಮೂವತ್ತು ವರ್ಷದ ನವೀನ್ ಎಂಬಾತನೇ ಮನೆಗಳತನಕ್ಕೆ ಯತ್ನಿಸಿ ಸಿಕ್ಕಿಬಿದ್ದವ ಈತ ಯಲಹಂಕದ ಅದ್ದಗಾನಹಳ್ಳಿಯ ನಿವಾಸಿ ಎಂದು ತಿಳಿದುಬಂದಿದೆ அவன் வந்துட்டான் அவன் அம்மா ಆ ರಮಪ್ಪ ಏನೋ ಅವನು ಅಂತಾ ಆಮೇಲೆ ಅವನು ಬರ್ತಾನೆ ಅವನು ಬರ್ತಾನೆ ನಾನು ಹೋಗಿ ತೆಗೀನಿ ಅವನು ಸ್ವಲ್ಪ ಕಡಬುತ್ತು ಅದು ಬಿಡ್ರೆ ಆ ನುಕ್ ಕೊಡ್ ಯಾರು ಬರಲಿಕ್ಕೆ